ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಮನ್ ನಮ್ಮ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಟ್ರಿಪ್ ಹೋಗುವಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿ ಹೋಗುವ ಅಂತ ಪ್ಲ್ಯಾನ್ ಮಾಡಿದಾಗ ಒಬ್ಬರು ಹೇಳಿದರು ಸೋಮೇಶ್ವರ ಹೋಗಿ, ಅಲ್ಲಿ ಐಲ್ಯಾಂಡು ಒತ್ತಿನೆಣ್ಣೆ ಇದೆ, ತುಂಬ ಚೆನ್ನಾಗಿದೆ ಆ ಪ್ಲೇಸ್, ಹೋಗಿ ಅಂತ ಒಬ್ಬರು ಹೇಳಿದರು. ನಾವು ಹಾಗಾಗಿ ಒತ್ತಿನೆಣ್ಣೆಗೆ ಹೊರಟಿದ್ವಿ. ಸೋಮೇಶ್ವರ ಐಲ್ಯಾಂಡ್ ತುಂಬ ಚೆನ್ನಾಗಿದೆ ಅಂತ ಪ್ಲೇಸ್. ನಾವು ಗೊತ್ತಿಲ್ಲ ಈಗ ಹೊರಡ್ತಾ ಇದ್ದೀವಿ. ನಾವೀಗ ಕುಂದಾಪುರದಿಂದ ಸಾಧಾರಣ ಬೈಂದೂರಲ್ಲಿದೆ, ಸಾಧಾರಣ ಒಂದು ಕಾಲು ತಾಸು ಬೇಕು ಅಲ್ಲಿ ಹೋಗಬೇಕಾದ್ರೆ. ನಾವೀಗ ಹೋಗ್ತಾ ಇದ್ದೀವಿ. ನಾವೀಗ ನಾವೀಗ ಕುಂದಾಪುರ ದಾಟಿ ಶಾಸ್ತ್ರಿ ಸರ್ಕಲಿಂದ ರೈಟ್ ರೋಡಲ್ಲಿ ಹೋಗಬೇಕು. ಆ ರೈಟ್ ರೋಡಲ್ಲಿ ಹೋದರೆ ಸೀದಾ ಬೈಂದೂರಿಗೆ ಹೋಗುತ್ತೆ. ಒನ್ ವೇ, ಒಂದೇ ರೋಡಲ್ಲಿ ಹೋಗೋದು, ಯಾವುದೇ ರೋಡು ಅಡ್ಡದಿಡ್ಡಿ ಇಲ್ಲ, ಒನ್ ವೇ ರೋಡು. ಅಲ್ಲಿ ಹೋಗ್ತಾ ನಮಗೆ ಫಸ್ಟಿಗೆ ಒಂದು ಹೊಳೆ ಸಿಗುತ್ತೆ. ಆ ಹೊಳೆ ಸಿಗೋದು ಕುಂದಾಪುರ ಸಂಗಮ ಹೊಳೆ ಅಂತ ಸಿಗುತ್ತೆ. ಅಲ್ಲಿಂದ ಹೋಗ್ತಾ ಹೋಗ್ತಾ ಮುಂದೆ ನಮಗೆ ತಲ್ಲೂರು ಸಿಗುತ್ತೆ. ತಲ್ಲೂರಿಂದ ನಾವು ದಾಟಿದ ಮೇಲೆ ನಮಗೆ ಹೆಮ್ಮಾಡಿ ಸಿಗುತ್ತೆ. ಹೆಮ್ಮಾಡಿಯಲ್ಲಿ ಮತ್ತೊಂದು ನಮ್ಗೆ ಹೊಳೆ ಸಿಗುತ್ತೆ. ಹೀಗೆ ಹೋಗ್ತಾಯಿದ್ರೆ ನಮಗೆ ಹೊಳೆ ಕಡಲು ಎಲ್ಲ ಸಿಗುತ್ತೆ. ಅದು ನಮ್ಮೂರಷ್ಟು ಚೆಂದ ಯಾವುದೂ ಇಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನಮಗೀಗ ಹೆಮ್ಮಾಡಿ ಹೊಳೆ ಸಿಗ್ತಾಯಿದೆ. ನಾವು ಹೆಮ್ಮಾಡಿ ಹೊಳೆ ದಾಟಿ ಹೋಗ್ತಾಯಿದ್ದೀವಿ. ಅಲ್ಲಿಂದ ನಂತರ ನಂತರ ನಮಗೆ ಮುಳ್ಳಿಕಟ್ಟೆ ಸಿಗುತ್ತೆ, ತ್ರಾಸಿ ಸಿಗುತ್ತೆ. ತ್ರಾಸಿ ನಂತರ ನಮಗೆ ಮರವಂತೆ ಬೀಚ್ ಸಿಗುತ್ತೆ. ಬೀಚ್ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ. ಮರವಂತೆ ಬೀಚು ತುಂಬ ಸುಂದರವಾದ ಟೂರಿಸ್ಟ್ ಪ್ಲೇಸ್ ಅದು. ನಾವು ಅಲ್ಲಿಗೂ ಹೋಗಿದ್ವಿ ರಿಟರ್ನ್ ಬರುವಾಗ. ಮರವಂತೆ ಬೀಚ್ ಎರಡು ಸಾವಿರದ ಐದರಲ್ಲಿ ಮರವಂತೆ ಕಡಲ ತೀರಕ್ಕೆ ಕರ್ನಾಟಕದ ಅತ್ಯಂತ ಸುಂದರ ಬೀಚ್ ಎಂದು ಅದಕ್ಕೊಂದು ಹೆಸರು ಕೊಟ್ಟಿದ್ದರು. ಅದು ರಾಷ್ಟ್ರೀಯ ಹೆದ್ದಾರಿಯ ಸಿಕ್ಸ್ಟಿ ಸಿಕ್ಸಲ್ಲಿ ಆ ಮರವಂತೆ ಬೀಚ್ ಎಲ್ಲರಿಗೂ ಹೋಗುವಾಗ ಕಾಣುತ್ತೆ. ಮತ್ತು ತುಂಬ ಅದ್ಭುತವಾದ ಪ್ಲೇಸ್ ಅದು, ತುಂಬ ಚೆನ್ನಾಗಿದೆ. ತುಂಬ ಜನ ಅಲ್ಲಿ ಬಂದು ಹೋಗ್ತಾರೆ, ಟೂರಿಸ್ಟ್ ಪ್ಲೇಸ್ ಅದು. ಹಾಗೆ ತುಂಬ ಜನನೂ ಅದರಿಂದ ಅವಘಡದಿಂದ ತುಂಬ ಜನರು ಹೋಗಿದ್ದಾರೆ. ಅರಬ್ಬಿ ಸಮುದ್ರದ ಮತ್ತು ಸೌಪರ್ಣಿಕಾ ನದಿಯ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿ ನಮ್ಗೆ ಸಿಗುತ್ತೆ ಅದು. ಈಚೆಗೆ ಕಡಲು ಇದ್ದರೆ ಈಚೆಗೆ ಹೊಳೆ ಸಿಗುತ್ತೆ ನಮಗೆ. ನಾನು ಆ್ಯಕ್ಚುಲಿ ಒಂದೇ ಕಡೆ ಶೂಟ್ ಮಾಡಿದ್ದೀನಿ, ಇನ್ನೊಂದು ಕಡೆ ಶೂಟ್ ಮಾಡಲಿಲ್ಲ. ಈ ಕಡೆ ಹೊಳೆ ಕೂಡ ಇದೆ, ಸೌಪರ್ಣಿಕಾ ನದಿ ತೀರದಲ್ಲಿ ಇದೆ ಅದು. ಈ ದೃಶ್ಯ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ, ಎಲ್ಲೂ ಸಿಗೋದಿಲ್ಲ ಇಷ್ಟು ಒಳ್ಳೆಯ ದೃಶ್ಯ. ನಮ್ಮೂರಲ್ಲಂತೂ ನಮಗೆ ನಾವು ಹೆಮ್ಮೆ ಪಡಬೇಕು, ನಮ್ಗೆ ಇಷ್ಟು ಒಳ್ಳೆಯ ನದಿ ಮತ್ತು ಕಡಲು ಒಟ್ಟಿಗೆ ಸಿಗೋದು ನೋಡೋಕ್ಕೆ ಅಷ್ಟು ಅದ್ಭುತವಾಗಿದೆ. ಮತ್ತೊಂದೇನೆಂದರೆ ಮರವಂತೆಯಲ್ಲಿ ಪಡುಕೋಣೆಯಲ್ಲಿ ಬಾಲಿವುಡ್ ತಾರೆ ದೀಪಿಕಾ ಪಡುಕೋಣೆ ಮತ್ತು ಖ್ಯಾತ ಬ್ಯಾಡ್ಮಿಂಟನ್ ಪಟು ಪ್ರಕಾಶ್ ಪಡುಕೋಣೆ ಅವರ ಹುಟ್ಟೂರು. ಮತ್ತು ಪಡುಕೋಣೆ ಸೌಪರ್ಣಿಕಾ ನದಿ ಇನ್ನೊಂದು ತೀರದಲ್ಲಿದೆ. ಮರವಂತೆಯ ಸೇತುವೆ ದಾಟಿ ಪಡುಕೋಣೆ ಗ್ರಾಮದಲ್ಲಿ ಸುತ್ತಾಡಬಹುದಾಗಿದೆ ಎಂದು ಈ ಥರ ತಿಳಿಸುತ್ತೆ. ನಾವೀಗ ಎಡ್ತಾರೆ ಹೊಳೆ ದಾಟಿ ಈಗ ಬೈಂದೂರಿಂದ ಮುಂದೆ ಬಂದಿದ್ವಿ. ಇವಾಗ ನಮಗೆ ಒನ್ ವೇ ರೋಡಲ್ಲೇ ಈಗ ಲೆಫ್ಟಲ್ಲಿ ರಾಘವೇಂದ್ರ ಮಠ ಸಿಗುತ್ತೆ. ರಾಘವೇಂದ್ರ ಮಠದಿಂದ ನಾವು ಮೇಲೆ ಹೋಗಿ ಮೇಲುಗಡೆ ಹೋಗ್ಬೇಕು. ಮೇಲುಗಡೆ ಹೋದ ನಂತರ ಮತ್ತು ರೈಟಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ, ಜಟ್ಟಿಗೆ. ನಮಗೆ ಮೇಲುಗಡೆ ಹೋಗ್ತಾ ರೈಟಲ್ಲೊಂದು ನಾಗಜಟ್ಟಿಕೇಶ್ವರ ದೇವಸ್ಥಾನ ರೋಡ್ ಸಿಗುತ್ತೆ. ಆ ರೋಡಲ್ಲಿ ಹೋಗೋದು ಬೇಡ, ಸ್ಟ್ರೈಟಲ್ಲಿ ಹೋಗೋಣ. ಸ್ಟ್ರೈಟಲ್ಲಿ ಹೋಗೋದ ನಂತರ ಅಲ್ಲಿ ನಮಗೆ ರಾಘವೇಂದ್ರ ಸ್ವಾಮಿ ಮಠ ಕಾಣಿಸುತ್ತೆ. ರಾಘವೇಂದ್ರ ಸ್ವಾಮಿ ಮಠ ಈ ಇತ್ತೀಚೆಗಷ್ಟೇ ಪ್ರತಿಷ್ಠಾಪನೆ ಮಾಡಿದ್ದು, ಹೊಸದಾಗಿ. ಮೊದಲು ಇದ್ದಿತ್ತು ಅಲ್ಲಿ, ಹಳೆದಾಗಿದ್ದಿದ್ದು, ಇತ್ತೀಚೆಗಷ್ಟೇ ಪ್ರತಿಷ್ಠಾಪನೆ ಮಾಡಿದರು.
ಬೈಂದೂರು ತಾಲೂಕಿನಲ್ಲಿ ಸೋಮೇಶ್ವರ ಒಂದು ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ ಮತ್ತು ಸೋಮೇಶ್ವರ ಬೀಚ್ಗೆ ಹೆಸರುವಾಸಿಯಾಗಿತ್ತು. ಅಲ್ಲಿ ದೇವಸ್ಥಾನ ಬಂಡೆಯ ಮೇಲೆ ನಿರ್ಮಿಸಲಾದ ಪ್ರಾಚೀನ ಶಿವನ ದೇವಾಲಯ ಆಯಿತು. ಸಮುದ್ರದ ಅಲೆಗಳ ನಡುವೆ ಸುಂದರ ದೃಶ್ಯ ಸುಂದರ ದೃಶ್ಯವನ್ನು ನೋಡಲಿಕ್ಕೆ ಜನರು ಖುಷಿ ಪಡ್ತಾರೆ. ಇಲ್ಲಿ ನೋಡಿ ಕಾಡು ಎಷ್ಟು ಚೆನ್ನಾಗಿದೆ ಅಂದರೆ ಕಾಡಲ್ಲ ಅದು, ತುಂಬ ಸೀನ್ಸ್ ಅಷ್ಟು ಚೆನ್ನಾಗಿದೆ, ಫಿಲ್ಮ್ ಮಾಡ್ಬೋದು ಅಷ್ಟು ಚೆನ್ನಾಗಿ ಸೀನ್ಸ್ ಇದೆ. ಈ ರೀತಿ ಸೀನ್ಸ್ ಎಲ್ಲೂ ನೋಡಿರಲಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಕ್ಷಿತಿಜ ನೇಸರ ಧಾಮ ಇದೆ. ಹಾಗಾಗಿ ಈ ಮೇಲ್ಗಡೆ ನಾವು ಎಷ್ಟೋ ಎತ್ತರದಲ್ಲಿ ಇದ್ದೀವಿ ಅಂದರೆ ಇವಾಗ ಬೀಚು ತುಂಬ ಕೆಳಗಡೆ ಇದೆ. ನಾವು
ನಾವೀಗ ಬಂದಿರೋದು ಒತ್ತಿನಣೆ ಅಂತ, ಸೋಮೇಶ್ವರ ಐಲ್ಯಾಂಡ್ಗಿಂತ ಮೇಲ್ಗಡೆ ಪ್ಲೇಸ್ ಅದು. ಅಲ್ಲಿಂದ ನಾವು ಬೀಚ್ಗೆ ಹೋಗೋಕ್ಕೆ ಬೇರೆ ದಾರಿ, ಒತ್ತಿನಣೆ ಹೋಗೋಕ್ಕೆ ಬೇರೆ ದಾರಿ ಇದೆ. ನಾವು ಒತ್ತಿನಣೆಗೆ ರಾಘವೇಂದ್ರ ಮಠದಿಂದ ಬಂದಿದ್ವಿ. ಇಲ್ಲಿ ನಾವು ನೆ ಕ್ಷಿತಿಜ ನೇಸರಧಾಮ ಅಂತ ಇದೆಯಲ್ಲ ಅಲ್ಲಿ ಬಂದಿದ್ವಿ. ಅಲ್ಲಿ ತುಂಬ ಸುಂದರ ಸುಂದರವಾದ ಪ್ಲೇಸ್ ಅದು, ಅಷ್ಟು ಚೆನ್ನಾಗಿದೆ. ಅಲ್ಲಿ ಒಂದು ಏನಂತ ಹೇಳ್ತಾರೆ, ಮನಸ್ಸಿಗೆ ಬೇಜಾರಾದಾಗ ತುಂಬ ಒಂಥರ ಖುಷಿ ಕೊಡುತ್ತೆ, ಒಂದು ಸ್ವಲ್ಪ ಏನೋ ಒಂಥರ ರಿಲೀಫ್ ಸಿಗುತ್ತೆ ಈ ಜಾಗದಲ್ಲಿ. ಅಷ್ಟು ಸುಂದರ ಆಗಿದೆ, ನಿಶಬ್ದ ಆಗಿದೆ ಈ ಪ್ಲೇಸು. ಇಲ್ಲಿಂದ ನಾವು ಮೇ ಒಂದು ಮೇಲ್ಗಡೆಯಿಂದ ಕೆಳಗೆ ನೋಡಿದ್ರೆ ಸಮುದ್ರ, ನದಿ ಎಲ್ಲ ಒಟ್ಟಿಗೆ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ಇಲ್ಲಿ ಬ ಮಕ್ಕಳು ಕರ್ಕೊಂಡು ಬಂದರು ಆಟ ಆಡಲಿಕ್ಕೂ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಮತ್ತು ಅಷ್ಟು ಚೆನ್ನಾಗಿದೆ.
ಇಲ್ಲಿ ಕೋತಿಗಳು ಹೇಗೆ ಆಡ್ತಾ ಇದ್ದಾವೆ ನೋಡಿ. ಆ ಕೋತಿನ ಅದರ ಮರಿನ ಸಹ ಬಿಡ್ತಾ ಇಲ್ಲ, ಮಕ್ಕಳು ಆಡೋಕ್ಕೂ ಸಹ ಕೊಡಲಿಲ್ಲ ಆ ಕೋತಿಗಳು. ಅವರೇ ಎಲ್ಲ ಆಟ ಆಡುವಂತ ಅವರೇ ಫಸ್ಟ್ ಜಾಗನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಮಕ್ಕಳಿಗಂತೂ ಆಟ ಆಡಲಿಕ್ಕೆ ಬಿಡಲಿಲ್ಲ ಕೋತಿಗಳು. ನಾವು ಹಾಗೆ ಈಗ ಮೇಲ್ಗಡೆ ಹೋಗಿ ಮೇಲ್ಗಡೆಯಿಂದ ನಾವು ಈಗ ಸಮುದ್ರ ಮತ್ತು ನದಿ ಎರಡು ಒಟ್ಟಿಗೆ ಕಾಣಿಸುತ್ತೆ ನೋಡಿ, ತೋ ತೋರಿಸ್ತೀನಿ ನೋಡಿ. ತುಂಬ ಸುಂದರವಾದ ಪ್ಲೇಸು ಅದು. ಎಷ್ಟೋ ಅಡಿ ಎತ್ತರದಿಂದ ಇದೆ. ನಾವೀಗ ನಮಗೆ ಆಶ್ಚರ್ಯ ಆಯ್ತು, ನಾವು ಇಷ್ಟು ಎತ್ತರದಲ್ಲಿದ್ದೀವ ಅಂತ ಆಶ್ಚರ್ಯ ಆಯಿತು. ನಾವು ನೆಕ್ಸ್ಟ್ ನಾವು ಬೀಚ್ಗೆ ಹೋದಾಗ ನಾವು ಬೀಚಲ್ಲಿ ಬೀಚ್ ನೋಡ್ತಿದ್ದೀವಿ ನೋಡಿ. ನದಿ ಮತ್ತು ಸಮುದ್ರ ಎರಡು ಒಟ್ಟಿಗೆ ಕಾಣಿಸ್ತಿದೆ. ಆ ಸಮ್ ನದಿ ನೀರು ಸಮ ಉಪ್ಪು ನೀರು ಮತ್ತು ಸಿಹಿ ನೀರು ಒಟ್ಟಿಗೆ ಮಿಕ್ಸ್ ಆಗಿ ಹೋಗ್ತಾ ಇದೆ. ಇಲ್ಲಿನ ವಿಶೇಷ ಏನಂದರೆ ಇಲ್ಲಿ ದೇವಾಲಯದ ಬಂಡೆ ಐತೆ, ಬಂಡೆಯ ಸಿಹಿ ನೀರು ಸಿಹಿ ನೀರಿನ ಹೊಳೆ ನಿರಂತರವಾಗಿ ಹರಿಯುತ್ತಿರುತ್ತಂತೆ ಇಲ್ಲಿ. ಅಷ್ಟು ಸುಂದರವಾಗಿದೆ. ಮತ್ತು ದಿನಾ ದೇವರ ಸನ್ನಿಧಾನದ ಕಲ್ಲುಗಳನ್ನು ತೊಳೆಯುತ್ತಂತೆ ಆ ಕಡಲ ತೀರದ ನೀರು ಭಗವಂತನ ಪಾದಗಳನ್ನು ತೊಳಿತದಂತೆ. ಸೋಮೇಶ್ವರ ದೇವಸ್ಥಾನ ತೀರ್ಥಕ್ಷೇತ್ರ ಆಗಿದೆ. ಮತ್ತು ನಾಗತೀರ್ಥ ಅಂತ ಒಂದು ಕೆರೆ ಕೂಡ ಇದೆ. ಮೊದಲು ಇಷ್ಟೊಂದು ಸುಂದರವಾಗಿ ಮಾಡಿಲ್ಲ, ಈಗ ತುಂಬ ಚೇಂಜಸ್ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ಟೂರಿಸ್ಟ್ ಜನಗಳು ತುಂಬ ಬಂದು ಅಲ್ಲಿ ಹೋಗ್ತಾ ಇರ್ತಾರೆ. ಬ ಮತ್ತು ಬಂದವರಿಗೆ ಅಲ್ಲಿ ವಸತಿ ಗೃಹ ಸಹ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ವಸತಿ ಗೃಹ ಸಹ ಇದೆ ಅಲ್ಲಿ ಬಂದು ಉಳ್ಕೊಂಡು ವಿಶ್ರಾಂತಿ ಪಡೆಯೋಕ್ಕೆ.
ಬೈಂದೂರು ಸೋಮೇಶ್ವರ ಇರೋದು ಉಡುಪಿಯಿಂದ ಸುಮಾರು ಎಪ್ಪತ್ತ ನಾಲ್ಕು ಕಿಲೋಮೀಟರ್ ಇದೆ. ಕುಂದಾಪುರದಿಂದ ಮೂವತ್ತೊಂಬತ್ತು ಪಾಯಿಂಟ್ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಕ್ಷಿತಿಜ ನಿಸರ್ಗಧಾಮ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಹತ್ತಿರ ಇದೆ. ಒತ್ತಿನಹಳ್ಳಿ ಕಡಲ ತೀರ ಒಂದು ಪಾಯಿಂಟ್ ಫೈವ್ ಕಿಲೋಮೀಟರ್ ಹತ್ತಿರ ಇದೆ. ಮರವಂತೆ ಕಡಲ ತೀರಕ್ಕೆ ಇಪ್ಪತ್ತೆರಡು ಪಾಯಿಂಟ್ ಆರು ಕಿಲೋಮೀಟರ್ ಹತ್ತಿರ. ತ್ರಾಸಿ ಕಡಲ ತೀರಕ್ಕೆ ಇಪ್ಪತ್ತ ಮೂರು ಪಾಯಿಂಟ್ ಒಂದು ಕಿಲೋಮೀಟರ್ ಹತ್ತಿರ ಸಿಗುತ್ತೆ ನಿಮಗೆ. ಯಾರು ಟೂರಿಸ್ಟಿಗೆ ಬಂದಾಗ ನಿಮಗೆ ಇಷ್ಟು ಹತ್ತಿರದಲ್ಲಿ ಎಲ್ಲ ಪ್ಲೇಸ್ಗಳು ಸಿಗುತ್ತೆ. ನೀವು ಒಂದು ಕಡೆ ಬಂದರೆ ಎಲ್ಲ ಪ್ಲೇಸ್ಗಳನ್ನು ನೋಡ್ಕೊಂಡು ಹೋಗ್ಬೋದು. ನೋಡಿ, ಕೋತಿಗಳು ನೋಡಿ ಆಟ ಆಡ್ತಿವೆ, ಎಷ್ಟು ಚೆನ್ನಾಗಿ ಆಟ ಆಡ್ತಿವೆ ನೋಡಿ. ನಮ್ಮ ಮಕ್ಕಳು ಸಹ ಆಡ್ಲಿಕ್ಕೆ ಬಿಡಲಿಲ್ಲ, ಅಷ್ಟು ಚೆನ್ನಾಗಿ ಅದು ಅದರದ್ದೊಂದು ಪಾಪು ಇದನ್ನು ತಗೊಳುತ್ತೆ ಅಂತ ಆ ಥರ ಮಾಡ್ತಾಯಿದ್ದೀವಿ ಅಲ್ಲಿ ಇವಾಗ. ನಾವೀಗ ನಾವು ಇಲ್ಲಿಂದ ಈಗ ಬೆಟ್ಟದಿಂದ ಕೆಳಗಡೆಗೂ ಮೆಟ್ಟಿಲು ಮಾಡಿದ್ದಾರೆ ತುಂಬ. ಅಷ್ಟು ಕೆಳಗಡೆ ಅದು ಹತ್ತಿಳಿಲಿಕ್ಕೆ ನಮಗೆ ಕಷ್ಟ ಆಗಿತ್ತು. ಅಷ್ಟು ಕೆಳಗೆ ತನಕ ಮೆಟ್ಟಿಲುಗಳನ್ನು ಮಾಡಿದರು. ಹೋಗಿ ಅಲ್ಲಿಂದ ಕಡಲ ತೀರಕ್ಕೆ ಹೋಗಲಿಕ್ಕೆ ತುಂಬ ಆಳ ಅಂದರೆ ತುಂಬ ಆಳ. ನಾವು ಇಳ್ದು ಇಳಿದು ಸುಸ್ತಾಯಿತು. ಅಷ್ಟು ಕೆಳಗಡೆ ತನಕ ಮೆಟ್ಟಿಲು ಮಾಡಿದ್ದಾರೆ. ಅವ್ರು ಹೇಗೆ ಮಾಡಿದ್ರೋ ನಮಗಂತೂ ಗೊತ್ತಿಲ್ಲ. ನಮಗಂತೂ ಹೋಗಿ ಸಾಕಾಯಿತು. ನಾವು ವಾಪಸ್ ಒಂದು ಸ್ವಲ್ಪ ಇಲ್ಲಿ ಮೇಲುಗಡೆ ವಿಶ್ರಾಂತಿ ಪಡೆದ್ವಿ. ಆಮೇಲೆ ನಾವು ಇಲ್ಲಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ನಾವಿಲ್ಲಿಂದ ಸೋಮೇಶ್ವರ ಬೀಚ್ಗೆ ಹೋಗಿ, ನಾವು ಯಾವಾಗ ನೋಡಿದ್ವಲ್ಲ ಎತ್ತರದಿಂದ ಅಲ್ಲಿಂದ ನೋಡಿದ್ವಲ್ಲ, ಅಲ್ಲಿ ನಾವು ವಾಪಸ್ ರಿಟರ್ನ್ ಬೈಂದೂರಿಂದ ಹೋಗಿ, ಬೈಂದೂರು ತಾಲೂಕು ಪಟ್ಟಣ ಇದೆಯಲ್ಲ, ಅಲ್ಲಿಂದ ರೈಟ್ ರೋಡಲ್ಲಿ ಹೋಗಬೇಕು. ರೈಟ್ ರೋಡಲ್ಲಿ ಹೋದಾಗ ಒಂದೇ ರೋಡಲ್ಲಿ ಹೋದರೆ ನಮಗೀಗ ಸೋಮೇಶ್ವರ ಬೀಚ್ ಸಿಗುತ್ತೆ. ಸೋಮೇಶ್ವರ ಬೀಚ್ ಇದೆ ನೋಡಿ, ಇವಾಗ ನಾವು ಬಂದಿದ್ವಲ್ಲ, ಇದೆಲ್ಲ ಇವಾಗ ಹೊಸದಾಗಿ ನಿರ್ಮಾಣ ಮಾಡಿದ್ದಿದ್ದು. ಎಲ್ಲ ಹೊಸದಾಗಿ ಎಲ್ಲ ಮಾಡಿ ಎಲ್ಲ ಟೂರಿಸ್ಟ್ ಬಂದು ಬಂದು ಹೋಗೋರೆಲ್ಲ ಮಾಡಿದ್ದಾರೆ. ನಾವೀಗ ನೋಡಿ ತೋರಿಸ್ತಿದ್ದೆ, ಅಷ್ಟು ಎತ್ತರದಿಂದ ನಾವು ಆವಾಗ ನೋಡಿದ್ದು. ಅಷ್ಟು ಎತ್ತರದಿಂದ ನಾವು ಈ ಬೀಚನ್ನು ನೋಡಿದ್ವಿ. ಎಷ್ಟು ಚೆನ್ನಾಗಿ ಕಾಣ್ತಿತ್ತಲ್ಲ ನಾವು ಆವಾಗ ನೋಡುವಾಗ. ನೋಡಿ ಎಷ್ಟು ಸುಂದರವಾಗಿದೆ ಪ್ಲೇಸು. ಸೋಮೇಶ್ವರ ದೇವಸ್ಥಾನ ಅದು. ನಾವು ಅಲ್ಲಿಂದ ಈ ಕಡಲ ತೀರ ನೀರಿದೆಯಲ್ಲ, ಅದು ಬಂಡೆಗಳಿಗೆಲ್ಲ ಬಡಿದು ದೇವರ ಪಾದ ತೊಳೆಯುತ್ತಂತ ಹೇಳ್ತಾರೆ. ನಾವೀಗ ಇಲ್ಲಿಂದ ಸೀದಾ ಹೊರಟ್ವಿ. ನಮ್ಗೆ ಸ್ವಲ್ಪ ಮಳೆ ಸಿಕ್ತು ಇಲ್ಲಿ ದೇವಸ್ಥಾನದಲ್ಲಿ, ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟ ನಂತರ ಸೀದಾ ನಾವು ಹೋಗ್ತಾ ಮರವಂತೆ ಬೀಚ್ ಹೋದ್ವಿ. ಮರವಂತೆ ಬೀಚ್ಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಇಲ್ಲೂ ಕಾಲ ಕಳೆದು ಆಮೇಲೆ ಇಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದ ನಾವು ರಿಟರ್ನ್ ಮನೆಗೆ ಹೊರಟ್ವಿ. ಇಲ್ಲಿ ಹಾಕಿದ ಎಚ್ಚರಿಕೆ, ಸಮುದ್ರದ ಅಲೆಗಳು ಬರ್ತವೆ, ಜಾಗ್ರತೆ ಆಗಿರುವಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ಈ ಸೀನ್ಸ್ ಯಾಕೆ ಮಾಡಿದೆ ಅಂದರೆ ಎಷ್ಟು ಸುಂದರವಾಗಿತ್ತು ನೋಡಿ ಸೀನ್ಸು. ಮೋಡಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ, ಹಾಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಈ ಸೀನ್ಸ್ ನಾನು ಶೂಟ್ ಮಾಡಿದೆ. ನಾವು ಇಲ್ಲಿಂದ ಸೀದಾ ಹೊರಟ್ವಿ. ತುಂಬ ಕತ್ತಲಾಗ್ತಾ ಬಂತು. ಹಾಗೆ ಕುಂದಾಪುರದ ದಾಟ್ತಾ ದಾಟ್ತಾ ಮಳೆನೂ ಸಿಕ್ತು ನಮಗೆ. ನಮ್ಗೆ ಆ ಕಡೆ ಮಳೆನೇ ಸಿಕ್ಕಲಿಲ್ಲ ಇತ್ತು, ಇಲ್ಲಿ ತುಂಬ ಮಳೆ ಸಿಕ್ತು. ಹೋಗಲಿಕ್ಕೆ ಆಗ್ತಿಲ್ಲ, ಅಷ್ಟು ಮಳೆ ಬರ್ತಿತ್ತು ಕುಂದಾಪುರದ ಈಚೆಗೆ. ಆ ಕಡೆ ಬೈಂದೂರಲ್ಲಿ ನಮ್ಗೆ ಮಳೆನೇ ಸಿಕ್ಕಲಿಲ್ಲ ಇತ್ತು.
ಇಲ್ಲಿಂದ ನಾವು ಹೋಗ್ತಾ ತುಂಬ ಹಸಿವಾಗಿತ್ತು. ಹಾಗೆ ಸೀದಾ ಎಲ್ಲರೂ ಕೋಟ ಲತಾ ಹೋಟೆಲ್ ಇತ್ತೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಹೋಟೆಲ್ಲಿಗೆ ಹೋಗಿ ಎಲ್ಲ ಟಿಫಿನ್ ಮಾಡಿಕೊಂಡು ಅಲ್ಲಿಂದ ಸೀದಾ ನಾವು ಮನೆಗೆ ಬಂದು. ಇದು ಕೋಟದಲ್ಲಿರುವ ಹಲವು ತಾಯಿ ಅಮೃತೇಶ್ವರಿ ಅಮ್ಮನವರ ಸನ್ನಿಧಿ ಇದು. ಅಲ್ಲಿಂದ ಮುಂದೆ ಹೋಗ್ತಾ ನಮಗೆ ಹೋಟ್ಲು ಸಿಗುತ್ತೆ. ಅಲ್ಲಿಂದ ನಾವು ಟಿಫಿನ್ ಮಾಡಿ ನಂತರ ಮನೆಗೆ ಹೊರಟ್ವಿ. ಇವತ್ತಿನ ನಮ್ಮ ಟ್ರಿಪ್ಪು ಈ ಥರ ಇತ್ತು. ಇಷ್ಟು ಎಲ್ಲ ಕಡೆ ಹೋಗಿ ಪಯಣ ಮಾಡಿ ಸುಸ್ತಾಗಿ ಹೊಟ್ಟೆ ತುಂಬ ತಿಂದ್ಕೊಂಡು ನಾವು ಮನೆಗೆ ಹೋದ್ವಿ. ನಿಮಗೆ ನಾವು ನಾನು ಮಾಡಿರುವ ಈ ಟೂರಿಸ್ಟಿಂದ ಪ್ಲೇಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.